ವಿದ್ಯಾರ್ಥಿಗಳೆಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ತಿಳ್ಕೊಳ್ಲಿಕ್ಕೆ ಹೊರಟಿರುವಂತಹ ವಿಷಯ ಶಿಲುಬೆ ಏರಿದ್ದಾನೆ. ಬರೆದಿರುವಂತಹವರು ಕೆ.ಎಸ್. ನಿಸಾರ್ ಅಹಮದ್. ನಿತ್ಯೋತ್ಸವ ಕವಿ ಎಂದೇ ಜನಪ್ರಿಯತೆಯನ್ನು ಗಳಿಸಿಕೊಂಡಂತಹವರು ಕೆ.ಎಸ್. ನಿಸಾರ್ ಅಹಮದ್. 5/2/1936ರಲ್ಲಿ ಜನನ. ಇವರು ಪ್ರಯೋಗಶೀಲ ಮತ್ತು ವಿಭಿನ್ನ ಸಂವೇದನೆಯ ಮೂಲಕ ಕನ್ನಡ ಕಾವ್ಯಕ್ಕೆ ಹೊಸ ಆಯಾಮವನ್ನು ನೀಡಿದಂತಹವರು. ಹುಟ್ಟಿದ್ದು ದೇವನಹಳ್ಳಿಯಲ್ಲಿ, ಓದಿದ್ದು ಭೂಗರ್ಭ ವಿಜ್ಞಾನ. ಹಲವು ಕಾಲೇಜುಗಳಲ್ಲಿ ಪ್ರಾಧ್ಯಾಪಕರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಬೆಂಗಳೂರಿನಲ್ಲಿ ವಿಶ್ರಾಂತ ಜೀವನವನ್ನು ನಡೆಸ್ತಿದ್ದಂತಹ ಇವರು ಇತ್ತೀಚೆಗಷ್ಟೇ ನಿಧನರಾದರು. ವಿಭಿನ್ನ ಸಂಸ್ಕೃತಿಯ ಅರಿವು, ವೈಚಾರಿಕ ದೃಷ್ಟಿಕೋನ, ಲವಲವಿಕೆಯ ಭಾಷೆ, ಅನುಭವವನ್ನು ಪದವರಿತ ವ್ಯಂಗ್ಯ, ಕಟೋಕ್ತಿಗಳ ಮೂಲಕ ಹೇಳುವ ಜಾಣ್ಮೆ ನಿಸಾರರ ಕಾವ್ಯದ ಬಹುಮುಖ್ಯ ಲಕ್ಷಣಗಳು. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದದಿರ ಉತ್ತುಂಗದ ನಿಲುಕಿನಲ್ಲಿ ಈ ಪದ್ಯವನ್ನು ಕೇಳದೇ ಇರುವಂತಹ ಕನ್ನಡದ ಮನಸ್ಸುಗಳೇ ಇಲ್ಲ ಅಂತ ಹೇಳಬಹುದು. ಇಂತಹ ಕವನದ ಸೃಷ್ಟಿಕರ್ತರು ಕೂಡ ನಿಸಾರ್ ಅಹಮದ್ ಅವರೇ. ಈ ಕಾರಣದಿಂದಾಗಿಯೇ ಅವರನ್ನು ನಿತ್ಯೋತ್ಸವ ಕವಿ ಅಂತ ಹೇಳಿ ಕರೆದದ್ದು. ಇಂತಹ ಅದೆಷ್ಟೋ ಭಾವಗೀತೆಗಳನ್ನು ರಚನೆ ಮಾಡಿದ್ದಾರೆ. ಹಾಗೆಯೇ ಕನ್ನಡದ ಮೊಟ್ಟ ಮೊದಲ ಭಾವಗೀತೆಗಳ ಜನಪ್ರಿಯ ಕ್ಯಾಸೆಟ್ ನಿತ್ಯೋತ್ಸವವನ್ನು ಹೊರತಂದು ಧ್ವನಿಸುರುಳಿ ಪರಂಪರೆ ಬೆಳೆಯೋದಕ್ಕೆ ನಿಸಾರ್ ಅಹಮದ್ ಕಾರಣರಾಗ್ತಾರೆ. ಸಂಜೆ ಐದರ ಮಳೆ, ಅನಾಮಿಕ ಆಂಗ್ಲರು, ನೆನೆದವರ ಮನದಲ್ಲಿ, ಸುಮುಹೂರ್ತ, ನಾನೆಂಬ ಪರಕೀಯ, ಆಕಾಶಕ್ಕೆ ಸರಹದ್ದುಗಳಿಲ್ಲ, ಸ್ವಯಂ ಸೇವೆಯ ಗಿಳಿಗಳು, ಬಹಿರಂಗ ಮುಂತಾದಂತಹ ಕವನ ಸಂಕಲನಗಳನ್ನು ನಿಸಾರ್ ಅಹಮದ್ ಪ್ರಕಟಿಸಿದ್ದಾರೆ. ಕೇವಲ ಕಾವ್ಯಕ್ಷೇತ್ರ ಮಾತ್ರವಲ್ಲದೆ ಶ್ರೇಷ್ಠ ಅನುವಾದಕರಾಗಿಯೂ ಕೂಡ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ದಾರೆ. ವೈಚಾರಿಕ ಲೇಖನಕರ್ತರೂ ಆಗಿರುವಂತಹ ನಿಸಾರರು 2007ರಲ್ಲಿ ಶಿವಮೊಗ್ಗದಲ್ಲಿ ನಡೆದಂತಹ 73ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ವಹಿಸಿಕೊಂಡಿದ್ದರು. ಭಾರತ ಸರ್ಕಾರದ ಪದ್ಮಶ್ರೀ ಪುರಸ್ಕಾರವನ್ನು, ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಕೊಡಮಾಡುವಂತಹ ನಾಡೋಜ ಪುರಸ್ಕಾರವನ್ನು, ಹಾಗೆಯೇ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಅನಕೃ ಪ್ರಶಸ್ತಿ ಇತ್ಯಾದಿ ಗೌರವಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಇಂತಹ ಅಪರೂಪದ ಕವಿ ಬರೆದಿರುವಂತಹ ಅಪರೂಪದ ಒಂದು ಕವನ ಶಿಲುಬೆ ಏರಿದ್ದಾನೆ ಅನ್ನುವಂತಹದ್ದು.
ಶಿಲುಬೆ ಏರಿದ್ದಾನೆ ಅನ್ನುವಂತಹ ಕವನ ಜೀಸಸ್ನ ಬಗ್ಗೆ ಗೋವಿಂದ ಪೈರವರ ಗೋಲ್ಗತಾ ಕವನದ ನಂತರ ಬಂದ ವಿಶಿಷ್ಟ ಕವನ. ಜೀಸಸ್ನ ವ್ಯಕ್ತಿತ್ವ, ಆದರ್ಶಗಳನ್ನು ಅಪೂರ್ವವಾಗಿ ಚಿತ್ರಿಸಿರುವಂತಹ ಕವಿ ಆ ಕಾಲದ ಹಿಂಸೆ, ಕ್ರೌರ್ಯ ಈ ಕಾಲದಲ್ಲಿಯೂ ಕೂಡ ಹೊಸ ಹೊಸ ರೂಪಗಳಲ್ಲಿ ಮುಂದುವರಿಯುತ್ತಿರುವುದನ್ನು, ಅದರ ದುರಂತವನ್ನು ಕಟ್ಟಿಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಂದರೆ ಅಂದಿನ ಕಾಲದ ನೋವು ಏನಿದೆ, ಜೀಸಸ್ನ ನೋವು, ಅದು ಇವತ್ತಿಗೂ ಕೂಡ ಪ್ರಸ್ತುತವಾಗಿದೆ. ಹಿಂಸೆ ಅನ್ನುವಂತಹದ್ದು, ಕ್ರೌರ್ಯ ಅನ್ನುವಂತಹದ್ದು ಜೀಸಸ್ನೊಟ್ಟಿಗೆ ಹೇಗೆ ನಡೀತೋ ಹಾಗೆ ಇವತ್ತು ಸಮಾಜದಲ್ಲೂ ಕೂಡ ನಡೀತಾ ಇದೆ. ಪ್ರತಿದಿನ ಜೀಸಸ್ ಹೇಗೆ ಶಿಲುಬೆ ಏರಿದ್ನೋ ಹಾಗೆ ಅಮಾಯಕ ಜನರು ಕೂಡ ಶಿಲುಬೆಯನ್ನು ಏರುವಂತಹ ಪರಿಸ್ಥಿತಿ, ಹಿಂಸೆಯನ್ನು ಅನುಭವಿಸುವಂತಹ ಪರಿಸ್ಥಿತಿ ಬಂದಿದೆ ಅನ್ನೋದನ್ನು ಕವನ ಅಚ್ಚುಕಟ್ಟಾಗಿ ಕಟ್ಟಿಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಜೀಸಸ್ನ ಸಾವನ್ನು ವಿಷಾದದಿಂದ ನೋಡುವಂತಹ ಕವಿ ಆತ ಇಂದು ಅಸಂಖ್ಯ ಹೃದಯಗಳಲ್ಲಿ ಮಾನವತೆಯ ಕಿಡಿಯನ್ನು ಹಚ್ಚಿ ಹೋಗಿರುವ ಬಗ್ಗೆ ಹೆಮ್ಮೆಯನ್ನು ಕೂಡ ವ್ಯಕ್ತಪಡಿಸ್ತಾರೆ. ಜೀಸಸ್ ಹೋಗ್ತಾ ಹೋಗ್ತಾ ಅಸಂಖ್ಯಾತ ಮನಸ್ಸುಗಳಲ್ಲಿ, ಹೃದಯದಲ್ಲಿ ಮಾನವೀಯತೆಯ ಕಿಡಿಯನ್ನು ಹಚ್ಚೋದ್ರು ಅನ್ನುವಂತಹ ಅಂಶವನ್ನು ಕೂಡ ಈ ಕವನ ಪ್ರಸ್ತುತಪಡಿಸುತ್ತೆ. ಇಡೀ ಜಗತ್ತಿಗೆ ಪ್ರೀತಿ, ದಯೆ, ಕರುಣೆಯ ಸಂದೇಶವನ್ನು ಸಾರಿದಂತಹ ಮಹಾನ್ ವ್ಯಕ್ತಿಗಳಲ್ಲಿ ಜೀಸಸ್ ಕೂಡ ಪ್ರಮುಖವಾದಂಥವರು. ಸಾವಿನ ಸಂಕಟದಲ್ಲೂ ಕೂಡ ವಿಚಲಿತರಾಗದೆ ಲೋಕ ಕಲ್ಯಾಣಕ್ಕೋಸ್ಕರ ಮಿಡಿದಂತಹ ಜೀಸಸ್ನ ವ್ಯಕ್ತಿತ್ವ ಇಂದು ಪ್ರಸ್ತುತ ಮತ್ತು ಅನುಕರಣೀಯ. ಹಿಂಸೆ ಆಧುನಿಕ ಸಮಾಜದ ಗುಣ ಅನ್ನುವ ರೀತಿಯಲ್ಲಿ ಇವತ್ತು ವಿಶ್ವವ್ಯಾಪಿಯಾಗಿ ಹಬ್ಬುತ್ತಾ ಇದೆಯಂತೆ. ಇಂತಹ ಸಂದರ್ಭದಲ್ಲಿ ಜೀಸಸ್ ನಮಗೆ ಬಿಟ್ಟು ಹೋಗಿರುವಂತಹ ಪ್ರೀತಿ, ಕರುಣೆ, ಔದಾರ್ಯಗಳನ್ನು ನಮ್ಮೊಳಗೆ ಅನುರಣಗೊಳಿಸಿಕೊಳ್ಬೇಕಾದಂತಹ ಅಗತ್ಯವಿದೆಯಂತೆ. ಕವಿ ನಿಸಾರ್ ಅವರ ಜೀವನ ವ್ಯಕ್ತಿತ್ವದ ಬಗ್ಗೆ ಬರೆದಿರುವಂತಹ ಈ ಕವಿತೆ ಇದೆಯಲ್ಲ, ಅದು ಪರಧರ್ಮ ಸಹಿಷ್ಣುತೆ ಹಾಗೂ ವಿಶ್ವ ಭ್ರಾತೃತ್ವಕ್ಕೆ ಹಿಡಿದಂತಹ ಕೈಗನ್ನಡಿ ಅಂತಲೇ ಹೇಳಬಹುದು. ಇಷ್ಟು ಪದ್ಯಭಾಗಕ್ಕೆ ಪ್ರವೇಶ ಮಾಡಲಿಕ್ಕೆ ಮುಂಚೆ ನಿಮಗಿರಬೇಕಾದಂತಹ ಪೂರ್ವ ಮಾಹಿತಿ. ಹಾಗಾದರೆ ಪದ್ಯ ಏನು ಹೇಳುತ್ತೆ ಅದನ್ನು ನೋಡೋಣ. ಕ್ರಿಸ್ಮಸ್ ಹೊತ್ತು ತಂದಿದೆ ಈ ಮನೆಗೆ ಕೇಕು, ಚಳಿ, ನಕ್ಷತ್ರ ದೀಪ, ಪ್ಲಾಸ್ಟಿಕ್ ನಕಲಿನ ಕುಬ್ಜತೆಗೆ ಕರುಣಿಸಿದೆ ಗಿಡದ ರೂಪ. ಅದಕ್ಕೆ ಮಂಜಿನ ಕೆಲಸ ಮಾಡಿದೆ ಹತ್ತಿ, ಸ್ಕರ್ಟಿನ ಹುಡುಗಿಯ ಮೊಣಕಾಲಲ್ಲಿ ಬೆಚ್ಚಗಾಗಿದೆ ಮೊಂಬತ್ತಿ. ಶಿಲುಬೆ ಏರಿದ್ದಾನೆ ಜೀಸಸ್ ಗೋಡೆಯಲ್ಲಿ ಬಾಗಿದ ಶಿರ, ಕುತ್ತಿಗೆಯಲ್ಲಿ ಉಬ್ಬಿದೊಂದು ನರ, ಯಾತನೆಗೂ ನಲ್ವಾತೆ ನುಡಿವ ಮುಖಮುದ್ರೆ ತೆರೆದೆದೆ ಎನ್ನುವಂತಿದೆ. ಕೊಲೆಗಡುಕ ಬರಬ್ಬನ ವಕಾಲತ್ತು ನಡೆಸಿದವರೇ, ಎಡಕ್ಕೊಬ್ಬ ಬಲಕ್ಕೊಬ್ಬ ಕಳ್ಳನ ತೂಗಿ ಸನ್ಮಾನಿಸಿದವರೇ, ಮನ್ನಿಸಲಿ ನಿಮ್ಮನ್ನು ಆ ದೇವರೇ. ನೀವು ಬಡಿದ ಸುತ್ತಿಗೆಗಳು ಮೊಳೆಗಳು, ಮುಕುಟ ಹೆಣೆದ ಮುಳ್ಳುಗಳು, ಹಬ್ಬಿಸಿದ ಸುಳ್ಳುಗಳು, ರೋಮನ್ನರ ಕಿವಿಡೆಬ್ಬಿಸುವ ಕೊಂಬುಗಳು, ಕಾಲರಾಯನ ಗುಜರಿ ಸೇರಿಲ್ಲ ವೇಷ ಮರೆಸಿವೆಯಷ್ಟೆ. ಈ ಎಲ್ಲ ಕೇಡುಗಳು ರೈಫಲ್ಲು, ಟ್ಯಾಂಕು, ಬಾಂಬು, ಗ್ರೆನೇಡುಗಳು ಅವಕ್ಕೆ ಚಲನೆಯೊದಗಿಸಿವೆ. ನಿಮ್ಮದೇ ಬಲಿಷ್ಠ ಕೈಗಳು, ಎದೆಯಾಳದ ಮುಯಿಗಳು. ಇರುವ ತನಕ ನಿಮ್ಮ ಸಾಮ್ರಾಜ್ಯ ಆಗುತ್ತೇನೆ ಕ್ರೋಧ, ತಿಳಿಗೇಡಿತನಕ್ಕೆ ಆಜ್ಯ, ಬಂದೇ ತೀರುತ್ತದೆ ದೈವೀ ರಾಜ್ಯ ಎನ್ನುವಂತೆ ಏರಿದ್ದಾನೆ ಶಿಲುಬೆ. ಇಗರ್ಜಿ, ಮಸಜೀದು, ದೇವಸ್ಥಾನ ಮಠಗಳಲ್ಲಿ, ಮತ ಮತದ ಮತಿರಹಿತ ಹಠಗಳಲ್ಲಿ, ಕೋರ್ಟು ಕಾರ್ಖಾನೆ ಠಾಣೆ ಠಾಣೆಗಳಲ್ಲಿ, ಕಣ್ಬೆಳಕ ಕಿತ್ತೆಸೆದು ಕುರುಡುಗೊಳಿಸುವ ನಮ್ಮ ಬಂದಿಖಾನೆಗಳಲ್ಲಿ, ದವಾಖಾನೆಗಳ ಕೋಣೆ ಕೋಣೆಗಳಲ್ಲಿ, ಮಾಹೆಗೊಂದಾವರ್ತಿ ಹಣತೆ ಹೊತ್ತಿಸಿಕೊಳ್ಳದ ದಲಿತವಾಸದ ಸೋಗೆ ಬಿಲಗಳಲ್ಲಿ ದಿನನಿತ್ಯ ಶಿಲುಬೆ ಏರಿದ್ದಾನೆ ಜೀಸಸ್. ಅಸಂಖ್ಯ ಕ್ರಿಸ್ಮಸ್ಸುಗಳ ಹರಸಿ, ಶೋಷಿತರ ಕಂಬನಿಯೊರೆಸಿ, ಸತ್ಯಕ್ಕೆ ಹೊಸ ಕವಲುಗಳ ತೆರೆಸಿ. ಮೊದಲನೇ ಪ್ಯಾರ ಈ ರೀತಿಯಾಗಿದೆ. ಕ್ರಿಸ್ಮಸ್ ಹೊತ್ತು ತಂದಿದೆ ಈ ಮನೆಗೆ ಕೇಕು, ಚಳಿ, ನಕ್ಷತ್ರ ದೀಪ. ಕ್ರಿಸ್ಮಸ್ ಹಬ್ಬ ಬರುವಂತಹದ್ದು ಡಿಸೆಂಬರ್ ತಿಂಗಳಿನಲ್ಲಿ. ಈ ತಿಂಗಳಿನಲ್ಲಿ ಹೆಚ್ಚಾಗಿ ಚಳಿ ಇರುತ್ತೆ. ಸಾಮಾನ್ಯವಾಗಿ ಕ್ರಿಸ್ಮಸ್ ಆಚರಣೆಯಲ್ಲಿ ಕೇಕು ಸರ್ವೇ ಸಾಮಾನ್ಯ. ಈ ಕ್ರಿಸ್ಮಸ್ ಬಂತು ಅಂತಂದರೆ ಏನೆಲ್ಲವೂ ಸರ್ವೇ ಸಾಮಾನ್ಯವಾಗಿರುತ್ತೆ ಅಂದರೆ ಕೇಕು ಜೊತೆಗೆ ಚಳಿ, ನಕ್ಷತ್ರ ದೀಪ, ದೀಪಗಳನ್ನು ಕಾಣ್ತೀವಂತೆ ನಾವು, ಅಂದರೆ ಮೊಂಬತ್ತಿಗಳು. ಪ್ಲಾಸ್ಟಿಕ್ ನಕಲಿನ ಕುಬ್ಜತೆಗೆ ಕರುಣಿಸಿದೆ ಗಿಡದ ರೂಪ. ಪ್ಲಾಸ್ಟಿಕ್ನಿಂದ ಕುಬ್ಜವಾಗಿರುವಂತಹ ಚಿಕ್ಕದಾಗಿರುವಂತಹ ಆ ಗಿಡಗಳನ್ನು ಮಾಡಲಾಗಿರುತ್ತೆ. ಆ ಗಿಡಕ್ಕೆ ಅಲಂಕಾರವನ್ನು ಮಾಡಲಾಗಿರುತ್ತೆ. ನೀವು ಗಮನಿಸಿರ್ತೀರಿ, ಕ್ರಿಸ್ಮಸ್ ಸಂದರ್ಭದಲ್ಲಿ ಈ ರೀತಿಯಾದಂತಹ ಪ್ಲಾಸ್ಟಿಕ್ ಮರಗಳಿಗೆ ಅಲಂಕಾರ ಮಾಡುವಂತಹ ಸಂಪ್ರದಾಯ ಅವರಲ್ಲಿದೆ. ಅದನ್ನು ಹೇಳ್ತಿದ್ದಾರೆ. ಅದಕ್ಕೆ ಮಂಜಿನ ಕೆಲಸ ಮಾಡಿದೆ ಹತ್ತಿ. ಆ ಮರದ ಮೇಲೆ ಮಂಜು ಇದ್ದ ಹಾಗೆ ಮಾಡಬೇಕಲ್ಲ, ಆ ಕೆಲಸವನ್ನು ಯಾವುದು ಮಾಡಿದ್ಯಪ್ಪ ಅಂದರೆ ಹತ್ತಿ ಮಾಡಿದ್ಯಂತೆ. ಅಂದರೆ ಹತ್ತಿಯಿಂದ ಮಂಜು ಮಾಡಿ ಅಲಂಕರಿಸಲಾಗಿದೆ ಆ ಗಿಡವನ್ನು. ಹಾಗೆ ಅಲಂಕಾರಗೊಂಡಿರುವಂತಹ ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿ ಸ್ಕರ್ಟಿನ ಹುಡುಗಿಯೊಬ್ಬಳು ಮೊಣಕಾಲಲ್ಲಿ ಬೆಚ್ಚಗಾಗುತ್ತಿದೆ ಮೋಂಬತ್ತಿ ಅಂತಿದ್ದಾರೆ. ಅಂದರೆ ಸ್ಕರ್ಟ್ ಹಾಕ್ಕೊಂಡಿರುವಂತಹ ಹುಡುಗಿಯೊಬ್ಬಳು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದಾಳೆ. ಸಾಮಾನ್ಯವಾಗಿ ಆ ಧರ್ಮದ ಒಳಗೆ ಹುಡುಗಿಯರು ಸ್ಕರ್ಟ್ ಹಾಕ್ಕೊಳ್ಳುವಂತಹದ್ದು ಸರ್ವೇ ಸಾಮಾನ್ಯ. ಹಾಗೆ ಹಾಕ್ಕೊಂಡಿರುವಂತಹ ಹುಡುಗಿ ಪೂಜೆಯನ್ನು ಮಾಡ್ತಾ ಇದ್ದಾಳೆ, ಬೇಡಿಕೆಯನ್ನು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದಾಳೆ. ಹಾಗೆ ಕೂತು ಪ್ರಾರ್ಥನೆಯನ್ನು ಸಲ್ಲಿಸುವಂತಹ ಸಂದರ್ಭದಲ್ಲಿ ಅವಳಿಗೆ ಆ ಮೋಂಬತ್ತಿಯ ಶಾಖ ಅನ್ನುವಂತಹದ್ದು ತಗುಲಿ ಬೆಚ್ಚಗಾಗ್ತಾ ಇದೆಯಂತೆ. ಅಂದರೆ ಅದು ಪ್ರಾರ್ಥನೆ ಮಾಡುವುದರಿಂದ ಸಿಗುವಂತಹ ಆ ಬೆಚ್ಚಗಿನ ಅನುಭವವನ್ನು ಸಂಕೇತಿಸ್ತಾ ಇದೆ. ಇಡೀ ಪದ್ಯ ಕ್ರಿಸ್ಮಸ್ ಅನ್ನುವಂತಹದ್ದು ಯಾವ ರೀತಿಯಾಗಿ ಆಚರಿಸಲ್ಪಡುತ್ತೆ ಅನ್ನೋದನ್ನು ಹೇಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಮುಂದಿನ ಭಾಗ ಶಿಲುಬೆ ಏರಿದ್ದಾನೆ ಜೀಸಸ್ ಗೋಡೆಯಲ್ಲಿ. ಆ ಜೀಸಸ್ ಹೇಗಿದನಂತೆ, ಕ್ರಿಶ್ಚಿಯನ್ ಧರ್ಮದ ಪ್ರತಿಪಾದಕನಾಗಿರುವಂತಹ ಆ ಜೀಸಸ್ ಹೇಗಿದಾನಪ್ಪ ಅಂತಂದರೆ ಗೋಡೆಯಲ್ಲಿದ್ದಾನಂತೆ. ಯಾವ ರೀತಿ ಅಂತಂದರೆ ಬಾಗಿದ ಶಿರ, ಗೋಡೆಯ ಮೇಲೆ ಆತನ ಶವದ ಚಿತ್ರವನ್ನು ಕೆತ್ತಲಾಗಿದೆ. ಅದು ಹೇಗಿದೆ ಜೀಸಸ್ನ ಚಿತ್ರ ಅಂತಂದರೆ ಒಂದು ಕಡೆಗೆ ಬಾಗಿರುವಂತಹ ಶಿರವಂತೆ, ತಲೆಯಂತೆ, ಕುತ್ತಿಗೆಯಲ್ಲಿ ಉಬ್ಬಿದೊಂದು ನರ, ಕುತ್ತಿಗೆಯ ಭಾಗದಲ್ಲಿ ಉಬ್ಬಿಕೊಂಡಿರುವಂತಹ ನರ, ಅಂದರೆ ಪ್ರಾಣ ಹೋಗುವಂತಹ ಸಂದರ್ಭದಲ್ಲಿ ಆ ನರ ಉಬ್ಬಿರುವಂತಹದ್ದು. ಆದರೆ ಯಾತನೆಗೂ ನಲ್ವಾತೆ ನುಡಿವ ಮುಖಮುದ್ರೆ, ಮುಖ ಮಾತ್ರ ಹೇಗಿದೆಯಪ್ಪ ಅಂತಂದರೆ ಎಷ್ಟೇ ಯಾತನೆಗಳು ಬಂದ್ರೂ ಕೂಡ ಒಳ್ಳೆಯ ಮಾತನ್ನೇ, ನಲ್ವಾತನ್ನೇ, ಒಳ್ಳೆಯದನ್ನೇ ಬಯಸುವಂತಹ, ಒಳ್ಳೆಯದ್ದನ್ನೇ ನುಡಿಯುವಂತಹ ಮುಖಮುದ್ರೆ ಇದೆ. ಮುಖದ ಹಾವಭಾವವಿದೆಯಂತೆ ಆ ಸಾವಿನಲ್ಲೂ ಕೂಡ. ತೆರೆದಿದೆ ವಿಶಾಲವಾದಂತಹ ಎದೆಯ ಭಾಗ. ಹೀಗಿದೆಯಂತೆ ಗೋಡೆಯ ಮೇಲಿರುವಂತಹ ಜೀಸಸ್ನ ಚಿತ್ರ. ಕೊಲೆಗಡುಕ ಬರಬ್ಬನ ವಕಾಲತ್ತು ನಡೆಸಿದವರೇ, ಅಂದರೆ ಜೀಸಸ್ನ ಜೊತೆಗೆ ಸಾವನ್ನಪ್ಪಿದವರಲ್ಲಿ ಅಥವಾ ಸಾವಿನ ಶಿಕ್ಷೆಯನ್ನು ಅನುಭವಿಸಲಿಕ್ಕೆ ಸಿದ್ಧರಾಗಿದ್ದವರಲ್ಲಿ ಈ ಬರಬ್ ಅನ್ನುವಂತಹ ವ್ಯಕ್ತಿ ಕೂಡ ಒಬ್ಬ. ಆದರೆ ಅಲ್ಲಿನ ಜನ ಏನು ಮಾಡ್ತಾರಂತೆ, ಕೊಲೆಗಡುಕನಾಗಿರುವಂತಹ ಬರಬ್ಬನಿಗೆ ಕ್ಷಮಾದಾನವನ್ನು ಕೊಡಿ ಅಂತ ಹೇಳ್ತಾರಂತೆ. ಆತನ ಪರವಾಗಿ ವಕಾಲತ್ತನ್ನು ವಹಿಸ್ತಾರಂತೆ, ವಾದವನ್ನು ಮಾಡ್ತಾರಂತೆ. ಎಡಕ್ಕೊಬ್ಬ ಬಲಕ್ಕೊಬ್ಬ ಕಳ್ಳನ ತೂಗಿ ಸನ್ಮಾನಿಸಿದವರೇ. ಅಲ್ಲಿದ್ದಂತಹ ಎಷ್ಟೋ ಜನರಲ್ಲಿ ಎಡಬಲಕ್ಕೆ ಒಬ್ಬೊಬ್ಬರು ಆತನನ್ನು ಬೆಂಬಲಿಸಿ ನಿಂತು ಆತನನ್ನು ತೂಗಿ ಸನ್ಮಾನ ಮಾಡಿಸುವ ಮಟ್ಟಿಗೆ ಹೊತ್ತು ಮೆರೆಸಿದರಂತೆ. ಆದರೆ ಅದೇ ಜೀಸಸ್ನ ಯಾರೂ ಕೂಡ ಬಿಡಿಸ್ಲಿಕ್ಕೆ ಮುಂದಾಗಲಿಲ್ಲ. ಆತನಿಗೆ ಮರಣದಂಡನೆಯನ್ನು ತಪ್ಪಿಸುವಂತಹ ಪ್ರಯತ್ನವನ್ನು ಯಾರೂ ಮಾಡಲಿಲ್ಲ. ಹಾಗಾಗಿ ಕೊಲೆಗಡಕನ ಪರವಾಗಿ ನಿಂತಹ ನಿಮ್ಮ ಈ ಕೃತ್ಯ ಇದೆಯಲ್ಲ, ಪಾಪಕಾರ್ಯ ಇದೆಯಲ್ಲ, ಆತನನ್ನು ಬಿಡಿಸಿದ್ದಂತಹ ನೀವು ಜೀಸಸ್ನನ್ನು ಬಿಡಿಸದಾದ್ರಲ್ಲ, ಇಂತಹ ಕೆಲಸದ ಕಾರಣದಿಂದಾಗಿ ನಿಮ್ಮನ್ನು ಆ ದೇವರೇ ಮನ್ನಿಸಲಿ, ಆ ದೇವರೇ ಕ್ಷಮಿಸುವಂತಾಗಲಿ. ಅಂದರೆ ಈಗಾಗಲೇ ಪಾಪ ಕಾರ್ಯಗಳನ್ನು ಮಾಡಿದ್ದೀರಿ, ಆ ಪಾಪ ಕಾರ್ಯಗಳಿಂದ ದೇವರೇ ನಿಮಗೆ ಕ್ಷಮೆಯನ್ನು ಕೊಡಲಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಮಾಡಿರುವಂತಹ ಪಾಪ ಕಾರ್ಯ ಯಾವುದಪ್ಪ ಅಂತಂದರೆ ಕೊಲೆಗಡುಕನಾದ ಬರಬ್ಬನಿಗೆ ಕ್ಷಮಾದಾನವನ್ನು ಕೊಡಿಸಿದ್ರು, ಆದರೆ ಜೀಸಸ್ಗೆ ಮಾತ್ರ ಕ್ಷಮಾದಾನ ಅನ್ನುವಂತಹದ್ದು ಸಿಗಲೇ ಇಲ್ಲ. ಆತನಿಗೆ ಯಾತನಾಮಯವಾದಂತಹ ಸಾವನ್ನು ಕೊಡಲಾಯಿತು. ಹಾಗೆ ಮುಂದುವರಿದು ಹೇಳ್ತಾರೆ, ನೀವು ಬಡಿದ ಸುತ್ತಿಗೆಗಳು, ಮೊಳೆಗಳು, ಮಕುಟ ಹೆಣೆದ ಮುಳ್ಳುಗಳು, ಹಬ್ಬಿಸಿದ ಸುಳ್ಳುಗಳು, ರೋಮನ್ನರ ಕಿವಿಡೆಬ್ಬಿಸುವ ಕೊಂಬುಗಳು ಕಾಲರಾಯನ ಗುಜರಿ ಸೇರಿಲ್ಲ. ನೀವು ನನಗೆ ಬಡ್ದಂತಹ ಸುತ್ತಿಗೆಗಳ ಮೊಳೆಗಳಿದೆಯಲ್ಲ, ಸುತ್ತಿಗೆಯ ಸಹಾಯದಿಂದ ಮೊಳೆಗಳನ್ನು ದೇಹದ ತುಂಬ ಹೊಡೆದು ಜೀಸಸ್ನ ಸಾಯಿಸುವಂತಹದ್ದು. ಅಂದರೆ ಅಷ್ಟು ಯಾತನಾಮಯವಾಗಿರುವಂತಹ ಸಾವನ್ನು ಆತನಿಗೆ ಕರುಣಿಸಲಾಯಿತು. ಹಾಗೆ ಚಿತ್ರಹಿಂಸೆಯನ್ನು ಕೊಟ್ಟು ಕೊಲ್ಲುವ ಹೃದಯ ವಿದ್ರಾವಕ ಘಟನೆಗೆ ಇವು ಸಾಕ್ಷಿಯಾಗುತ್ತೆ ಈ ಸಾಲುಗಳು. ಜೀಸಸ್ನ ಶಿಲುಬೆಗೇರಿಸಿ ಮೊಳೆ ಬಡಿಯುವ ಮುಳ್ಳಿನ ಕಿರೀಟವನ್ನು ತೊಡಿಸಿ ಅವಮಾನ ಮಾಡುವಂತಹ ಕರುಣಾಜನಕ ಸಂದರ್ಭವನ್ನು ಕವಿ ಇಲ್ಲಿ ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಜೀಸಸ್ನ ಕುರಿತಾಗಿ ಹಬ್ಬಿಸಿದಂತಹ ಸುಳ್ಳು ಸುಳ್ಳು ವಾರ್ತೆಯ ಕಾರಣದಿಂದಾಗಿಯೇ ಅಷ್ಟೊಂದು ತೀವ್ರತೆಯನ್ನು ಪಡ್ಕೊಳ್ಳುತ್ತೆ ಜೀಸಸ್ನ ಸಾವು ಅನ್ನುವಂತಹದ್ದು. ಆದರೆ ಒಂದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನೀವು ಮಾಡಿದಂತಹ ಈ ಅನ್ಯಾಯಗಳಿದೆಯಲ್ಲ, ಆ ಅನ್ಯಾಯ ಕಾಲರಾಯನ ಗುಜರಿಯನ್ನು ಸೇರಿಲ್ಲ. ಅಂದರೆ ಗುಜರಿ ಕೆಲ್ಸಕ್ಕೆ ಬರದೇ ಇರುವಂತಹ ವಸ್ತುಗಳನ್ನು ತಗೊಂಡೋಗಿ ಹಾಕುವಂತಹ ಜಾಗ ಏನಿರುತ್ತೆ ಅದು ಕಾಲರಾಯ ಎಲ್ಲವನ್ನ ಲೆಕ್ಕ ಇಟ್ಕೊಂಡಿರ್ತಾನೆ. ಆ ಕಾಲರಾಯನಲ್ಲಿ ಗುಜರಿ ಸೇರಿಲ್ಲ. ಇದ್ಯಾವುದೂ ಕೂಡ ನೀವು ಮಾಡಿರುವಂತಹ ಅನ್ಯಾಯಕ್ಕೆ ಪ್ರತಿಫಲವನ್ನು ಅನುಭವಿಸಿಯೇ ತೀರಬೇಕಾಗುತ್ತೆ. ವೇಷ ಮರೆಸಿವೆಯಷ್ಟೇ, ಆದರೆ ಅದರ ಪರಿಣಾಮಗಳು ಏನಿದೆ, ನಿಮ್ಮ ಅನ್ಯಾಯದ ಅನೀತಿ ನಡೆಯ ಪರಿಣಾಮ ಏನಿದೆ ಅದನ್ನು ನೀವು ಉಣ್ಣಲೇಬೇಕು. ನೀವು ಮಾಡಿದಂತಹ ಎಲ್ಲ ಕೇಡುಗಳು ಇದೆಯಲ್ಲ, ನಾಶ ಇದೆಯಲ್ಲ, ಅದೆಲ್ಲವೂ ಕೂಡ ಈಗ ನಿಮಗೆ ವಾಪಸ್ಸಾಗ್ತಿದೆ. ಅಹಿಂಸಾ ಪ್ರಿಯನಾಗಿದ್ದಂತಹ ಜೀಸಸ್ನ ಅಷ್ಟು ಹಿಂಸಾತ್ಮಕವಾಗಿ ಉಸಿರನ್ನು ನಿಲ್ಲಿಸುವಂತಹ ಪ್ರಯತ್ನವನ್ನು ಮಾಡಿದ್ರಲ್ಲ, ಆ ಪ್ರಯತ್ನದ ಕಾರಣದಿಂದಾಗಿಯೇ ಇವತ್ತು ಹಿಂಸೆ ಅನ್ನುವಂತಹದ್ದು ಸಮಾಜದಲ್ಲಿ ತಾಂಡವವಾಡ್ತಿದೆ. ನೀವು ಅದನ್ನು ನೋಡಿಯೂ ನೋಡದೇ ಇರಬೇಕಾದಂತಹ ಅನಿವಾರ್ಯತೆಯಲ್ಲಿ ಇದ್ದೀರಾ. ವೇಷ ಮರೆಸಿದೆ ಅಷ್ಟೇ ಇವತ್ತು ಈ ಎಲ್ಲ ಕೇಡುಗಳು ಕೂಡ. ನೀವು ಮಾಡಿದಂತಹ ಕೇಡು ಏನಿದೆ ಆ ಕೇಡೇ ಇವತ್ತು ವಿಭಿನ್ನ ರೂಪದಲ್ಲಿ ಬಂದು ನಿಮ್ಮ ಮುಂದೆ ನಿಂತಿದೆ. ಯಾವ ರೂಪದಲ್ಲಿ ಬಂದಿದೆ ಆ ಹಿಂಸೆ ಅನ್ನುವಂತಹದ್ದು ಅಂತಂದರೆ ರೈಫಲ್ಲುಗಳು, ಟ್ಯಾಂಕುಗಳು, ಬಾಂಬು, ಗ್ರನೇಡ್ಗಳು, ರೈಫಲ್ಗಳು, ಟ್ಯಾಂಕರ್ಗಳು, ಬಾಂಬುಗಳು, ಗ್ರನೇಡ್ಗಳು ಇಂತಹವುಗಳು ಬಂದಿದೆ. ಹಾಗಾಗಿನೇ ಸಮಾಜದ ಒಳಗೆ ಅಶಾಂತಿ ಅನ್ನುವಂತಹದ್ದು ಹೆಚ್ಚು ಮನೆ ಮಾಡ್ತಿದೆ. ಇದೆಲ್ಲವಕ್ಕೂ ಚಾಲನೆ ಸಿಕ್ಕಿದ್ದು ಯಾರಿಂದ ಅಂದರೆ ನಿಮ್ಮವೇ ಬಲಿಷ್ಠ ಕೈಗಳಿಂದ, ನಿಮ್ಮೊಳಗಿರುವಂತಹ ಕೈಗಳಿಂದನೇ ಈ ಎಲ್ಲವಕ್ಕೂ ಅವಕಾಶ ಸಿಕ್ಕಿದ್ದು. ಎದೆಯಾಳದ ಮುಯ್ಯಿಗಳು, ಎದೆಯಾಳದಲ್ಲಿ ಇರುವಂತಹ ನೋವು ಏನಿದೆ ಆ ನೋವಿಗೆ ಮುಯ್ಯಿ ಅನ್ನುವಂತಹದ್ದು ತೀರಲೇಬೇಕು.
ಇಂತಹ ಅನೀತಿ ಮತ್ತು ಹಿಂಸಾಕೃತ್ಯವನ್ನು ಮಾಡುವಂತಹ ಜನರಿಗೆ ಹೇಳ್ತಾ ಇರುವಂತಹದ್ದು, ನಿಮ್ಮಂತಹ ಸಾಮ್ರಾಜ್ಯ ಇರುವ ತನಕ ಆಗುತ್ತೇನೆ ಕ್ರೋಧ. ನಿಮ್ಮಂತಹ ಹಿಂಸಾತ್ಮಕ ಸಾಮ್ರಾಜ್ಯ ಇರುವವರೆಗೂ ಕೂಡ ನಾನು ಕೋಪಗೊಳ್ತೇನೆ. ತಿಳಿಗೇಡಿತನಕ್ಕೆ ಆಜ್ಯ, ನಿಮ್ಮ ತಿಳಿಗೇಡಿತನಕ್ಕೆ, ಬುದ್ಧಿಹೀನತೆಗೆ ಆಜ್ಯ ತುಪ್ಪವನ್ನು ಕೊಡಬೇಕಾಗಿದೆ. ಯಾವತ್ತಾದರೂ ಒಂದಿನ ದೈವಿ ರಾಜ್ಯ ಅನ್ನುವಂತಹದ್ದು ಬಂದೇ ಬರುತ್ತೆ. ಇದಿಷ್ಟೇ ಅಲ್ಲ, ಬರೀ ಜೀಸಸ್ ಮೇಲಷ್ಟೇ ಹಿಂಸಾತ್ಮಕ ಕೃತ್ಯ ನಡೀಲಿಲ್ಲ, ಆತನ ಮರಣಾನಂತರ ಇವತ್ತಿಗೂ ಕೂಡ ಈ ಗರ್ಜಿ, ಮಸಜೀದು, ದೇವಸ್ಥಾನ ಅಂದರೆ ಚರ್ಚು, ಮಸೀದಿ, ದೇವಸ್ಥಾನ, ಮಠ ಇಲ್ಲೆಲ್ಲ ಕೂಡ ಮತ ಮತದ ಮತಿರಹಿತ ಹಠಗಳಲ್ಲಿ ಮತನೇ ಕೇಳದೇ ಇರುವಂತಹ ಮತಿರಹಿತವಾಗಿ ಇರಬೇಕಾದಂತಹ ಸ್ಥಳಗಳಲ್ಲಿ ಇಲ್ಲೆಲ್ಲ ತನ್ನ ಧರ್ಮವೇ ಶ್ರೇಷ್ಠ ಅಂತ ಹೇಳಿ ನಡೆಯುವಂತಹ ಆ ವಾಗ್ವಾದಗಳು ಇದೆಯಲ್ಲ, ಹೋರಾಟಗಳಿದೆಯಲ್ಲ, ಅದನ್ನು ಕೂಡ ಪ್ರತಿಬಿಂಬಿಸುವಂತಹ ಪ್ರಯತ್ನ ನಡೀತಾ ಇದೆ. ಕೋರ್ಟು, ಕಾರ್ಖಾನೆ, ಠಾಣೆ ಠಾಣೆಗಳಲ್ಲಿ ಕಣ್ಬೆಳಕ ಕಿತ್ತೆಸೆದು ಕುರುಡುಗೊಳಿಸುವ ನಮ್ಮ ಬಂದಿಖಾನೆಗಳಲ್ಲಿ, ಅಂದರೆ ಬೆಳಕಿಗೆ ಬದಲಾವಣೆಗೆ ಅವಕಾಶನೇ ಕೊಡದೇ ಇರುವಂತಹ ನಮ್ಮ ಬಂದಿಖಾನೆಗಳಲ್ಲಿ, ಜೈಲುಗಳಲ್ಲಿ, ದವಾಖಾನೆಗಳ ಕೋಣೆ ಕೋಣೆಗಳಲ್ಲಿ, ಪ್ರತಿಯೊಂದು ಆಸ್ಪತ್ರೆಯ ಕೋಣೆ ಕೋಣೆಗಳಲ್ಲಿ ಅಹಿಂಸೆ ಅನ್ನುವಂತಹದ್ದು, ಕ್ರೌರ್ಯ ಅನ್ನುವಂತಹದ್ದು ಇವತ್ತು ರೌದ್ರನರ್ತನವನ್ನು ಮಾಡ್ತಾ ಇದೆ. ದವಾಖಾನೆಗಳ ಕೋಣೆ ಕೋಣೆಗಳಲ್ಲಿ, ಆಸ್ಪತ್ರೆಗಳ ಪ್ರತಿಯೊಂದು ಕೋಣೆ ಕೋಣೆಯಲ್ಲಿಯೂ ಕೂಡ ಈ ಅಹಿಂಸಾತ್ಮಕ ಕೃತ್ಯ ಅನ್ನುವಂತಹದ್ದು ನಡೆಯುತ್ತಂತೆ. ಮಾಹೆಗೊಂದಾವರ್ತಿ ಹಣತೆ ಹೊತ್ತಿಸಿಕೊಳ್ಳದ ದಲಿತ ವಾಸದ ಸೋಗೆಬಿಲಗಳಲ್ಲಿ ತಿಂಗಳಿಗೆ ಒಂದ್ಸತಿನಾದ್ರೂ ಕೂಡ ದೀಪವನ್ನು ಹೊತ್ತಿಸ್ಕೊಳ್ಲಿಕ್ಕೆ ಸಾಧ್ಯವಾಗದೇ ಇರುವಂತಹ ಮನೆಗಳೇನಿದೆ, ಬಡತನದ ಮನೆಗಳು, ಬಡವರ ಮನೆಗಳು, ಅಲ್ಲಿ ಕೂಡ ಪ್ರತಿನಿತ್ಯವೂ ಅವರ ಕಷ್ಟದ ಒಳಗೆ, ಸಂಕಟದ ಒಳಗೆ ಜೀಸಸ್ ಶಿಲುಬೆಯನ್ನು ಏರ್ತಾ ಇದ್ದಾನಂತೆ. ಜೀಸಸ್ ಪ್ರತಿಯೊಂದು ವರ್ಷದ ಈ ಕ್ರಿಸ್ಮಸ್ಸನ್ನು ಹರಸ್ತಾನೆ ಇದ್ದಾನಂತೆ. ಅಸಂಖ್ಯ ಜನರನ್ನು, ಶೋಷಿತರ ಕಂಬನಿಯನ್ನು ಒರೆಸುವಂತಹ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾನಂತೆ. ಸತ್ಯಕ್ಕೆ ಹೊಸ ಕವಲುಗಳ ತರಿಸಿ ಸತ್ಯದರ್ಶನವನ್ನು ಮಾಡಲಿಕ್ಕೆ ಬೇಕಾಗಿರುವಂತಹ ಎರಡು ವಿಭಾಗಗಳನ್ನು, ಕವಲುಗಳನ್ನು ತೆರೆಸೋದ್ರ ಮೂಲಕ ಅದರ ಮಾನ್ಯತೆಯನ್ನು ಹೆಚ್ಚಿಸುವ ಪ್ರಯತ್ನವನ್ನು ಮಾಡಲಾಗಿದೆ. ಕೊನೆಯ ಪ್ಯಾರ ಇದೆಯಲ್ಲ, ಅದು ನಮಗೆ ತುಂಬ ಮುಖ್ಯ. ಜೀಸಸ್ ಯಾವ ರೀತಿಯಾಗಿ ಶಾಂತಿಯಿಂದ ಬದುಕಬೇಕು ಅಂತ ಹೇಳಿದ್ರು ಹಂಗೆ ಬದುಕದೇ ಇರುವಂತಹ ಪರಿಣಾಮ ಅಶಾಂತಿ ಅನ್ನುವಂತಹದ್ದು ಸಮಾಜದ ಒಳಗೆ ತುಂಬಿ ತುಳುಕ್ತಿದೆ. ಈ ಅಶಾಂತಿ ಅನ್ನುವಂತಹದ್ದು ಎಲ್ಲೆಲ್ಲಿ ನಮಗೆ ಕಂಡುಬರುತ್ತೆ ಅಂತಂದರೆ, ಇಗರ್ಜಿ ಮಸೀದಿದು ದೇವಸ್ಥಾನ ಅಂದರೆ ಚರ್ಚು, ಮಸೀದಿ ಮತ್ತು ದೇವಸ್ಥಾನಗಳಲ್ಲಿ, ಮಠ ಮಠಗಳಲ್ಲಿ ಮತ್ತು ಮತ ಮತದ ಮತಿರಹಿತ ಹಠಗಳಲ್ಲಿ ಇಲ್ಲಿಯೂ ಕೂಡ ಜೀಸಸ್ ಪ್ರತಿನಿತ್ಯವೂ ಕೂಡ ಶಿಲುಬೆ ಏರ್ತಿರ್ತಾನಂತೆ. ಯಾಕಂತಂದರೆ ಅಲ್ಲಿ ಕೂಡ ನನ್ನ ಧರ್ಮ ಶ್ರೇಷ್ಠ, ನನ್ನ ಧರ್ಮ ಶ್ರೇಷ್ಠ ಅಂತ ಹೇಳಿ ಹೋರಾಟಗಳು ಶುರುವಾಗ್ಬಿಡುತ್ತೆ. ಜೈಲುಗಳು ಸುಧಾರಣಾ ಕೇಂದ್ರಗಳು ಅಂತ ಹೇಳಿ ಅಂತಾರೆ. ಆದರೆ ಜೈಲಿನಲ್ಲಿ ಇವತ್ತಿಗೆ ಇರುವಂತಹ ಬಂದೀಖಾನೆಗಳಲ್ಲಿ ಇರುವಂತಹ ಮತ್ತು ಅಲ್ಲಿ ಉಂಟಾಗಬಹುದಾದಂತಹ ಹಿಂಸೆಯನ್ನು ಈ ಪದ್ಯ ಭಾಗ ಕಟ್ಕೊಡ್ತಾ ಇದೆ. ಅಲ್ಲೂ ಕೂಡ ಪ್ರತಿನಿತ್ಯವೂ ಕೂಡ ಜೀಸಸ್ ಅನ್ನುವಂತಹವನು ಶಿಲುಬೆ ಏರ್ತಾನೇ ಇದ್ದಾನಂತೆ. ಹಾಗೆಯೇ ಅದೆಷ್ಟೋ ಹಿಂಸಾತ್ಮಕ ಕೃತ್ಯಗಳು ನಡೆಯುವಂತಹ ಈ ಆಸ್ಪತ್ರೆಗಳು ಏನಿದೆ, ಆ ಆಸ್ಪತ್ರೆಗಳ ಕೋಣೆ ಕೋಣೆಗಳಲ್ಲಿಯೂ ಕೂಡ ಅಲ್ಲಿ ನಡೆಯುವಂತಹ ಆ ಆಕ್ರಂದನ ಚೀರಾಟಗಳಲ್ಲಿ ಪ್ರತಿದಿನವೂ ಕೂಡ ಜೀಸಸ್ ಶಿಲುಬೆ ಏರ್ತಾನೇ ಇದ್ದಾನಂತೆ. ಅಂದರೆ ಜೀಸಸ್ನ ನೋವು ಏನಿದೆ ಅದು ಇವತ್ತಿನ ಸಮಾಜಕ್ಕೆ ಕೂಡ, ಹೊರ ಪ್ರಪಂಚಕ್ಕೆ ಕೂಡ ಪ್ರಸ್ತುತವಾದದ್ದು ಅನ್ನುವಂತಹ ಅಂಶವನ್ನು ಕವಿತೆ ಹೇಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಯಾರ್ಯಾರ ಮನೆಯಲ್ಲಿ ತಿಂಗಳಿಗೆ ಒಂದ್ಸಲ ಕೂಡ ದೀಪ ಹಚ್ಕೊಳ್ಲಿಕ್ಕೆ ಸಾಧ್ಯವಾಗೋದಿಲ್ವೋ ಅಂತಹ ಸಾಧ್ಯವಾಗದೇ ಇರುವಂತಹ ಮನೆಯ ಕಷ್ಟದಲ್ಲಿ ಕೂಡ ಜೀಸಸ್ ಅನ್ನುವಂಥವನು ದಿನನಿತ್ಯವೂ ಕೂಡ ಶಿಲುಬೆ ಏರ್ತಾ ಇದ್ದಾನೆ. ಧನ್ಯವಾದಗಳು.